ಈ ರೀತಿ ನಾವು ಭಾರತದ ಭಾರತದಲ್ಲಿರೋ ವ್ಯವಸ್ಥೆನಲ್ಲಿ ಲೋಕಸಭೆ, ರಾಜ್ಯಸಭೆ, ರಾಜ್ಯ ರಾಜ್ಯಗಳಲ್ಲಿರುವಂಥ ವಿಧಾನಸಭೆ, ಇಲ್ಲಿಗೆ ಆಯ್ಕೆಯಾಗೋ ಜನಪ್ರತಿನಿಧಿಗಳು ಎಲ್ಲೆಲ್ಲಿ ಯಾವ ಹಂತದಲ್ಲಿ ಏನು ನಿರ್ಣಯಗಳು ಮಾಡ್ತಾರೆ ಅಂತಂದಾಗ, ಲೋಕಸಭೆ ಅಂದರೆ ಇವತ್ತಿನ ದಿನ ಇರೋ ಒಂದು ಇವತ್ತಿನ ಚುನಾವಣೆಯಲ್ಲಿ ನಡೀತಾ ಇರುವಂಥದ್ದು ಅಂದರೆ ರಾಷ್ಟ್ರೀಯ ವಿಷಯಗಳೇ ಬೇರೆ, ರಾಷ್ಟ್ರೀಯ ಹಿತಾಸಕ್ತಿ ಕಾಪಾಡೋ ವಿಷಯಗಳೇ ಬೇರೆ, ಲೋಕಸಭೆ ಚುನಾವಣೆ ವಿಷಯನೇ ಬೇರೆ. ಅದೇನು ಯಾರು ನಮ್ಮ ಇಲ್ಲಿ ಸಂಸದಕ್ಕೆ ಸಂಸದನಾಗಿ ನಿಂತಿರೋವಂಥ ವ್ಯಕ್ತಿನೇ ಹೇಳ್ತಾರೆ, ಏನ್ರಿ ಇದೇನು ಕಾರ್ಪೊರೇಷನ್ ಎಲೆಕ್ಷನ್ ಇದು, ಇವೆಲ್ಲ ಮಾತಾಡೋಕ್ಕೆ ಕರ್ನಾಟಕದ ಹಿತ ಕಾಪಾಡೋಕೆ ಇದೇನು ವಿಧಾನಸಭೆ ಎಲೆಕ್ಷನ್, ರಾಷ್ಟ್ರದ ಹಿತ ಕಾಪಾಡ್ಬೇಕ್ರಿ. ಏನಿದು ರಾಷ್ಟ್ರದ ಹಿತ ಕಾಪಾಡೋದು ಅಂದ್ರೆ? ಅಂದ್ರೆ ಭಾರತ ಅನ್ನೋದಕ್ಕೆ ಒಂದು ಹಿತಾಸಕ್ತಿ ಇದೆ, ಅಥವಾ ಭಾರತ ಅನ್ನೋದ್ರದ್ದು ಒಂದು ಹಿತ ಇದೆ. ಅದು ಭಾರತದ ವ್ಯವಸ್ಥೆ ಹೊರಗಿನ ಸುತ್ತಮುತ್ತ ಅಥವಾ ಇಡೀ ಪ್ರಪಂಚದ ಇವುಗಳ ಮಧ್ಯೆ ಅದಕ್ಕೇನೋ ಒಂದು ಸಂಬಂಧ ಇರುತ್ತಲ್ಲ, ಆ ಸಂಬಂಧದಲ್ಲಿ ಭಾರತ ಅನ್ನೋದ್ರ ಹಿತ ಕಾಪಾಡೋದಕ್ಕೆ ಭಾರತ ಆ್ಯಂಡ್ ಔಟ್ಸೈಡ್ ಹೊರಗಿನವ್ರದ್ದು ಇದಾ ಭಾರತದ ಹಿತಾಸಕ್ತಿ ಅಂದ್ರೆ. ಆಗ ಕನ್ನಡಿಗರ ಹಿತಾಸಕ್ತಿ, ತಮಿಳರ ಹಿತಾಸಕ್ತಿ, ತೆಲುಗರ ಹಿತಾಸಕ್ತಿ ಅನ್ನೋದು ಲೆಕ್ಕಕ್ಕಿಲ್ವಾ? ಈ ಹಿತಾಸಕ್ತಿಗಳನ್ನ ಕಡೆಗಣಿಸಿ ಯಾವ ಹಿತಾಸಕ್ತಿನೂ ಇಲ್ಲ. ನಾವು ಭಾರತದಕ್ಕೋಸ್ಕರ ದುಡಿತೀವಿ, ಎಲ್ಲ ಭಾರತದ ಪ್ರೇಮ ಎಲ್ಲ ಸರಿ, ಕರ್ನಾಟಕನ ಬಲಿ ಕೊಟ್ಟು ಭಾರತ ಉಳಿಸಿ ಅಂದ್ರೆ ನಮ್ಗೆ ಬೇಡ ಅಂತೀವಿ. ಯಾರಿಗಾರ ಏನಾರು ಅನುಮಾನ ಇದ್ರೆ ಹೇಳಿ. ಕರ್ನಾಟಕನ ಬಲಿ ಕೊಟ್ಟು ಕರ್ನಾಟಕದ ಹಿತ ಕಡೆಗಣಿಸಿ ಭಾರತದ ಉದ್ಧಾರ ಮಾಡಬೇಕು ಅನ್ನೋ ಹಂಬಲ ಏನಿಲ್ಲ. ಕರ್ನಾಟಕದಲ್ಲೇ ಭಾರತ ಇದೆ ಅಂತ ಹಿಂದಿನ ಹಿರಿಯರು ಹೇಳಿದ್ದಾರೆ ಕೆಲವರು. ಕರ್ನಾಟಕ ಭಾರತದ ಉದ್ಧಾರ ಮಾಡೋದು ಅಂದ್ರೆ ಏನು? ಕರ್ನಾಟಕ ಉದ್ಧಾರ ಆದ್ರೆ ಭಾರತದ ಒಂದು ಭಾಗ ಉದ್ಧಾರ ಆದಾಗೆ, ಕರ್ನಾಟಕಕ್ಕೋಸ್ಕರ ದುಡ್ರೆ ಭಾರತದ ಹಿತಕ್ಕೆ ದುಡ್ದಾಗೆ, ಅದರಲ್ಲಿ ಏನಿದೆ? ಹಾಗಿದ್ದಾಗ ಯಾವ ರಾಜಕೀಯ ಪಕ್ಷ ಅಥವಾ ಯಾವ ರಾಜಕೀಯ ವ್ಯವಸ್ಥೆ ನಮ್ಮ ನಾಡಿನ ಹಿತನ ಕಾಪಾಡಬಲ್ಲದು? ನಾಡಿನ ಹಿತ ಅಂದ್ರೆ ಯಾರ ಹಿತವನ್ನು ಬಲಿ ಕೊಡದ ಹಿತ. ಯಾರ ಹಿತನೂ ಬಲಿ ಕೊಡಬಾರ್ದು. ಯಾರ ಹಿತನೂ ಅಂದ್ರೇನು? ಮೊದಲನೇದಾಗಿ ನಾನು, ನನ್ನ ಮನೆ, ನನ್ನ ಬೀದಿ, ನನ್ನ ಕಾರ್ಪೊರೇಷನ್ ವಾರ್ಡ್, ನಮ್ಮೂರು, ನನ್ನ ರಾಜ್ಯ, ನನ್ನ ದೇಶ, ಇದು ಹೋಗೋದು ಹಿಂಗೇನೆ, ಒಳಗಿಂದಾನೇ ಹೋಗೋದು. ಯಾವಾಗ ಮೇಲ್ಗಡೆಯಿಂದ ಬರೋದಕ್ಕೆ ಶುರು ಮಾಡ್ತೀವೋ ಒಂದ್ ಕಡೆ ಲಿಂಕ್ ಕಟ್ಟಾಗತ್ತೆ, ಎಲ್ಲೋ ಒಂದ್ ಕಡೆ ನಮಗೆ ಅದು ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅದನ್ನ ನಿಮ್ಗೆ ನೀವು ಒಂಚೂರು ಯೋಚನೆ ಮಾಡಿ ನೋಡೋಣ. ನಾವು ನಾವು ಯೋಚನೆ ಮಾಡಿದ್ರೆ ಅರ್ಥ ಆಗತ್ತೆ. ಅಲ್ಲಿಂದ ಅದರಿಂದ ನಾನು, ನನ್ನ ರಾಜ್ಯ, ಭಾರತದಿಂದ ಕರ್ನಾಟಕ, ಕರ್ನಾಟಕದಿಂದ ಮೈಸೂರು, ಬೆಂಗಳೂರು, ಬೆಂಗಳೂರಿಂದ ನಾನು ಅನ್ನೋ ದೃಷ್ಟಿಕೋನ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಈ ಕೆ ಒಳಗಿಂದ ಶುರುವಾಗುತ್ತೆ ನನ್ನ ನಾನು. ಇದು ಮನುಷ್ಯನ ಒಂದು ಸ್ವಾಭಾವಿಕವಾದ ಮನಸ್ಥಿತಿ ಯೋಚನೆ ಮಾಡೋದು. ಎಲ್ಲಾ ಪೂರ್ತಿ ಯೋಚನೆ ಮಾಡಿ ಎಲ್ಲ ಭಾರತ ಇದು ನಮ್ಮ ನಮ್ಮ ಹಿತ ಕಡೆಗಣಿಸಿ ನಾವು ಇನ್ನೊಂದು ಹಿತ ಕಾಪಾಡ್ತೀವಿ ಅಂತ ಹೇಳಿದ್ರೆ ಅದು ಬೂಟಾಟಿಕೆ ಆಗತ್ತೆ. ಯಾಕಂದ್ರೆ ಅವ್ನು ಅವ್ನ ಸೈಟ್ ಅವ್ನ ಮನೇನ ಪಕ್ಕದ ಮನೆಯವ್ರಿಗೆ ಅವ್ನು ಬರ್ಕೊಡಕ್ ರೆಡಿ ಇರಲ್ಲ. ಯಾವನ್ ಸಿದ್ಧ ಇರ್ತಾನೆ?
ನನ್ನ ಮನೆ ನಾನು ನೋಡ್ಕೋತೀನಿ, ನನ್ನ ಮನೆ ನಂದು, ಇದರ ಹಿತ ನೋಡ್ಕೊಳ್ಳೋ ಹೊಣೆ ನಂದು, ನನ್ನ ಬೀದಿ ನಮ್ಮ ಮನೇಲಿರೋರೆ, ನಮ್ಮ ನಮ್ಮ ರಸ್ತೆಯಲ್ಲಿರೋ ಎಲ್ಲಾ ಮನೆಗಳವ್ರದ್ದು, ನನ್ನ ಮನೆ ಹಿತ ನಂದು, ನನ್ನ ಮನೆ ನಮ್ಮ ಬೀದಿಲಿರೋ ಹಿತ ನಮ್ಮ ರಸ್ತೆಲಿರೋರ್ದು, ನನ್ನ ವಾರ್ಡಲ್ಲಿರೋ ಹಿತ ನಮ್ಮ ಎಲ್ಲಾ ಬೀದಿಗಳದ್ದು. ಇಲ್ಲಿಂದ ಹೋಗೋದು ಸಹಜವಾಗಿ ಸಹಜವಾಗಿ ಸಾಧಿಸೋಕ್ ಆಗೋ ಅಂಥದ್ದು. ಇಂಥ ವ್ಯವಸ್ಥೆ ಬೇಕಾದಾಗ ಕೇಂದ್ರದಲ್ಲಿ ಯಾರು ನಮ್ಮನ್ನ ಹೆಚ್ಚಾಗಿ ಪ್ರತಿನಿಧಿಸಬಲ್ಲರು? ಕೇಂದ್ರ ಅಥವಾ ಇಡೀ ಭಾರತ ಆಗ್ಲಿ, ನಮ್ಮ ರಾಜ್ಯ ಆಗ್ಲಿ, ನಮ್ಮ ಊರಾಗ್ಲಿ, ನನ್ನ ಜನಪ್ರತಿನಿಧಿ ಆಗ್ಲಿ, ಯಾರು ಅಥವಾ ಯಾವ ತರದ ಸಿದ್ಧಾಂತ ನಮ್ಮನ್ನ ಆ, ನಮ್ಮ ಏಳಿಗೆಗೆ ಕಾರಣ ಆಗ್ಬಲ್ಲದು, ನಮ್ಮ ಏಳಿಗೆಯನ್ನ ಸಾಧಿಸೋದಕ್ಕೆ ಅನುಕೂಲ ಮಾಡ್ಕೊಡ್ಬೋದು ಅಂತ ನೋಡಿದಾಗ ಇವತ್ತಿನ ದಿನಕ್ಕೆ ಉತ್ತರ ಸ್ಪಷ್ಟವಾಗಿದೆ. ಅದು ಯಾವ ಪ್ರಾದೇಶಿಕ ಪಕ್ಷಗಳು ಅನ್ನೋದು ಸ್ಪಷ್ಟವಾಗಿದೆ. ಆದರೆ ಪ್ರಾದೇಶಿಕ ಪಕ್ಷಗಳು ಅಂದ ತಕ್ಷಣ ಅದರ ಇವತ್ತಿರೋ ಪ್ರಾದೇಶಿಕ ಪಕ್ಷಗಳೆಲ್ಲ ಪ್ರಾದೇಶಿಕ ಪಕ್ಷಗಳ, ಇವತ್ತಿರೋ ಪ್ರಾದೇಶ ಪ್ರಾದೇಶಿಕ ಪಕ್ಷ ಅಂದ್ರೆ ಒಂದು ಬರೀ ಮೈ ಕರ್ನಾಟಕಕ್ಕೆ ಸೀಮಿತ ಆಗಿದೆ ಅನ್ನೋ ಕಾರಣಕ್ಕೆ ಒಂದು ಪಕ್ಷ ಪ್ರಾದೇಶಿಕ ಪಕ್ಷನ, ಅಥವಾ ಹಾಗೆ ಮೊನ್ನೆ ಅದೇ ಮತ್ತೆ ಪಬ್ಲಿಕ್ ಟಿವಿ ಮಾತುಕತೆಯಲ್ಲಿ ಬರ್ತಿದ್ದಾಗ ಕಾಂಗ್ರೆಸ್ ಪ್ರಾದೇಶಿಕ ಪಕ್ಷವೇ, ಯಾಕಂದ್ರೆ ಎಲ್ಲ ಕಡೆ ಇಲ್ಲ ಅದು, ಯಾವ್ದೋ ನಾಲ್ಕು ರಾಜ್ಯದಲ್ಲಿ ಇದೆ, ಇನ್ನೆಲ್ಲ ಕಡೆನೂ ಇಲ್ಲ ಅದು ಅಂತ ಒಂದು ಮಾತಾಡ್ತಾ ಇದ್ರು. ಅಂದ್ರೆ ಎಲ್ಲಾ ಕಡೆ ಅಸ್ತಿತ್ವದಲ್ಲಿದ್ದೀವಿ ಅನ್ನೋದು ಪ್ರಾದೇಶಿಕ ಪಕ್ಷನ, ಅಥವಾ ರಾಷ್ಟ್ರೀಯ ಚಿಂತನೆ ಇದೆ ನಮ್ಗೆ, ಜನತಾ ಭಾರತೀಯ ಜನತಾ ಪಕ್ಷ ಇರ್ಬೋದು, ರಾಷ್ಟ್ರೀಯ ಚಿಂತನೆ, ಅದರಿಂದ ನನ್ನ ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಚಿಂತನೆ ಅಂದ್ರೆ ಏನು? ಭಾರತದ ಹಿತ ಕಾಪಾಡೋದಕ್ಕೋಸ್ಕರ. ಭಾರತದ ಹಿತ ಕಾಪಾಡ್ತೀವಿ ಅಂದ್ರೆ ಏನು? ಕರ್ನಾಟಕದ ಹಿತ ಕಡೆಗಣಿಸ್ತೀವಿ ಅಂತನಾ? ಯಾವಾಗ ಒಂದು ಇರ್ಲಿ ತಗೊಳ್ತೀವಿ, ಯಾವಾಗ ಯಾವುದೇ ನಾಡಲ್ಲಿ ಬಹುಸಂಖ್ಯಾತರು ಮೈಟ್ is right, ಬಹುಸಂಖ್ಯಾತರು ಸರಿ, ನೂರು ಜನ ಇದೀವಿ ಇಲ್ಲಿ, ನೂರು ಜನ ನೂರು ಜನದಲ್ಲಿ ಅರವತ್ತು ಜನ ಎಂಬತ್ತು ಜನ ಹಿತ ಕಾಪಾಡುವಂಥದ್ದು ಒಂದು ನಿರ್ಣಯ ತಗೋಬೇಕು ಅಂತ ಮಾಡ್ತೀವೋ ಅವತ್ತಿನ ದಿನ ಸಮಸ್ಯೆ ಶುರುವಾಗುತ್ತೆ. ಯಾವಾಗ್ಲೂ ಯಾವ ಥರ ಯೋಚನೆ ಮಾಡುತ್ತೆ ಅಂದ್ರೆ ಸರ್ವೈವಲ್ ಆಫ್ the fittest ಗಿಂತ ಸರ್ವೈವಲ್ ಆಫ್ ಎವ್ರಿಬಡಿ ಅನ್ನೋದನ್ನ ಯೋಚನೆ ಮಾಡ್ತಾರೆ. ಎಲ್ಲರೂ ಬದುಕೋದಕ್ಕೆ ಅಥವಾ ಅತಿ ದುರ್ಬಲನ ಹಿತ ಕಾಪಾಡುವಂತ ನಿಯಮಗಳನ್ನ ಮಾಡ್ತಾರೆ, ಯಾಕೆಂದ್ರೆ ಅವನಿಗೂ ಬದುಕೋ ಹಕ್ಕಿದೆ ಅನ್ನೋ ಕಾರಣಕ್ಕೆ. ಅದೇ ಅದೇ ಲೆಕ್ಕದಲ್ಲಿ ನೋಡಿದಾಗ ಯಾವ ವೈವಿಧ್ಯತೆಗಳಿದೆ ಈ ದೇಶದಲ್ಲಿ, ಆ ವೈವಿಧ್ಯತೆಗಳನ್ನ ಶಾಪ ಅಂತ ಯಾರು ಪರಿಗಣಿಸ್ತಾರೆ ಅವರು ಈ ದೇಶದ ಹಿತಚಿಂತಕರಾಗಕ್ಕೆ ಸಾಧ್ಯ ಇಲ್ಲ. ವೈವಿಧ್ಯತೆ ಪರಿಯೋದು ಅಂದ್ರೇನು? ವೈವಿಧ್ಯತೆ ಪರಿಬೇಕು ಅಂದ್ರೆ ಮೊದಲನೇ ಹೆಜ್ಜೆ ನಾನು ನೀನು ಸಮಾನರು ಅಂತ ಸಮಾನವಾದ ಒಂದು ಸಮಾನತೆ ತಂದ್ಕೊಂಡು ಮಾಡೋ ಕೆಲಸ. ಭಾರತದಲ್ಲಿ ಎಲ್ಲ ಭಾಷೆಗಳು ಸಮಾನ ಭಾಷೆಗಳು, ಎಲ್ಲ ಪ್ರಜೆಗಳು ಸಮಾನರು, ಎಲ್ರಿಗೂ ಅವರದೇ ಆದ ಸ್ವಾಯತ್ತತೆನೂ ಇದೆ, ಅದೇ ರೀತಿ ಏನಂದ್ರೆ ಅವ್ರಿಗೆ ಹೊಣೆಗಾರಿಕೆನೂ ಇದೆ, ಅವರದೇ ಆದ ಹಕ್ಕುಗಳು ಇದೆ. ಇಂಥ ವ್ಯವಸ್ಥೆ ರೂಪುಗೊಂಡಾಗ, ಉದಾಹರಣೆಗೆ ಇದು ರಾಜ್ಯಗಳ ಮಟ್ಟಿಗೆ ತಗೊಳ್ಳೋದಾದ್ರೆ ಅಥವಾ ಭಾಷೆಗಳು, ಭಾಷಿಕ ಜನಾಂಗಗಳೇ ಇಲ್ಲಿರೋದು. ಯಾವ ಪ್ರಪಂಚದಲ್ಲಿ ಎಲ್ಲಿ ನೋಡ್ಕೊಂಬಂದ್ರು ನಮ್ಗೆ ಯಾವುದೋ ಒಂದು ಜಪಾನ್ ಅಂದ್ರೆ ಜಪಾನೀಸ್ ಇದ್ರೆ ಜಪಾನ್ ಆಗಿರುತ್ತೆ, ಜರ್ಮನ್ ಭಾಷೆ ಮಾತಾಡೋದ್ರಿಂದ ಅಂದ್ರೆ ಭಾಷಿಕ ಗುರುತು ಅನ್ನೋದು ಸಹಜವಾದ ಗುರುತಾಗಿದ್ದಾಗ ಒಂದು ಜನಾಂಗದ್ದು, ನಾನಾ ಭಾಷಿಕ ಜನಾಂಗಗಳು ಒಟ್ಟಿಗೆ ಬದುಕ್ತಾ ಇದ್ದಾಗ ಭಾಷೆನ ಕಡೆಗಣಿಸಿ ಮತ್ತೊಂದು ಮುಂದೆ ಬರಕ್ ಸಾಧ್ಯ ಇಲ್ಲ. ಯಾ ಯಾ ಕೊನೆಗೆ ಒಳಗಡೆ ಹೋದಾಗ ಅದು ಕಾಣಿಸ್ಕೊಳ್ಳೇಬೇಕಾಗತ್ತೆ. ಹಾಗಿದ್ದಾಗ ಒಂದಕ್ಕೂ ಇನ್ನೊಂದಕ್ಕೂ ತಿಕ್ಕಾಟವಿಲ್ಲದೆ, ಒಂದಕ್ಕೂ ಇನ್ನೊಂದಕ್ಕೂ ಆಕ್ರಮಣ ಇಲ್ಲದೆ ಸಮಾನ ಗೌರವ ಕೊಡುವಂತ ವ್ಯವಸ್ಥೆ ಕಟ್ಟೋದು ಹೇಗೆ ಸಾಧ್ಯ? ಯಾರಿಗೆ ಸಾಧ್ಯ? ಆಗಿಲ್ಲ, ಸರ್ಕಾರಗಳು ಮಾಡಕ್ ಆಗಿಲ್ಲ. ಯಾಕೆಂದ್ರೆ ಪ್ರಾದೇಶಿಕ ಪಕ್ಷ ಅಂದ್ರೆ ಆ ಪ್ರದೇಶಕ್ಕೆ ಸೀಮಿತವಾಗಿರೋ ಪಕ್ಷ, ಅಂದ್ರೆ ಭೌಗೋಳಿಕ ಸೀಮಿತ ಇದೆ. ಸೈದ್ಧಾಂತಿಕವಾಗಿ ಏನಿದೆ, ಸೈದ್ಧಾಂತಿಕವಾಗಿ ಇದ್ದವನು ಸಮಾನ ಗೌರವದ ಬಗ್ಗೆ ಮಾತಾಡ್ತಾನೆ. ಸೈದ್ಧಾಂತಿಕವಾಗಿ ಸರಿಯಾಗಿದ್ದವನು ಪ್ರಾದೇಶಿಕ ಪಕ್ಷ ಆದ್ರು ತೃಣಮೂಲ ಕಾಂಗ್ರೆಸ್ಸಿನ ಮಮತಾ ಬ್ಯಾನರ್ಜಿ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗಲೇ ಎಲ್ಲಾ ಎಲ್ಲಾ ರಾಜ್ಯ ಭಾಷೆಗಳಲ್ಲೂ ರೈಲ್ವೆ ಪರೀಕ್ಷೆ ಬರಿಬೋದು ಅಂತ ಮಾಡಕ್ಕಾಗಿದ್ದು. ಯಾಕೆಂದ್ರೆ ರೈಲ್ವೆ ಪರೀಕ್ಷೆ ಬರೀ ಹಿಂದಿಲ್ ಬರ್ದವ್ರಿಗೆ ಒಂದ್ ಹೆಜ್ಜೆ ಮುಂದೆ ಅನ್ನೋದಾದ್ರೆ ಅದು ಅವಳಿಗೂ ತೊಂದ್ರೆ, ಬೇರೆ ಭಾಷಿಕರಿಗೂ ತೊಂದ್ರೆ. ಅಂದ್ರೆ ಈ ಸಮಾನತೆ ತರೋ ತರಬಲ್ಲಂತ ವ್ಯವಸ್ಥೆ ಅದು. ಅದಕ್ಕೆ ನಾವು ಮಾತಾಡ್ತಾ ಇರ್ತೀವಿ, ಭಾರತ ಒಕ್ಕೂಟ ಆಗೋದು ಬೇಡ ನಮ್ಗೆ, ಒಪ್ಪುಕೂಟ ಆಗ್ಬೇಕು ಅಂತ. ಒಪ್ಪುಕೂಟ ಆಗೋದು ಅಂತಂದ್ರೆ ರಾಜ್ಯಗಳ ಒಪ್ಪುಕೂಟ ಅಂದ್ರೆ ನನ್ ಬಯಸಿ ಇರ್ಬೇಕಲ್ಲಿ, ನನ್ನ ಹಿತ ಇದೆ ಇಲ್ಲಿ, ಅದಕ್ಕೆ ನಾನು ಇಲ್ಲಿದ್ದೀನಿ, ನನ್ನನ್ನ ಬಲಿ ಕೊಡ್ತಾ ಇದ್ದೀರಾ, ನಾನು ಇಲ್ಲಿ ಇರ್ಲೇಬೇಕು, ನಾನು ಹೋಗಕ್ ಬಿಡಲ್ಲ ಅನ್ನೋ ವ್ಯವಸ್ಥೆ ಇರಬಾರ್ದು. ಅದು ಹೇಗ್ ಸಾಧ್ಯ? ಸಮಾನ ಗೌರವ ಇರಬೇಕು. ಸಮಾನ ಗೌರವ ಯಾವ್ದ್ರಲ್ಲಿ? ಈ ನಾಡಿನ ವ್ಯವಸ್ಥೆ ಕಟ್ಬೇಕಪ್ಪ. ಈ ನಾಡಿನ ಬೆಂಗಳೂರು ಮೆಟ್ರೋದಲ್ಲಿ ಹಿಂದಿ ಹಾಕ್ಬೇಕು, ಬೆಂಗಳೂರು ಇಲ್ಲಿ ಮೂರು ಭಾಷೆ ಹಾಕ್ಬೇಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ. ಎಲ್ಲ ಎಲ್ಲ ದೇಶನ ಓಡಾಡೋರ್ಗೆ ಕರ್ನಾಟಕದವ್ರಿಗೆ ಒಂದು ಕನ್ನಡ ಇದೆ, ನಿಮ್ ಕನ್ನಡದಲ್ಲಿ ಇದೆಯಲ್ಲ, ಬಾಯಿ ಮುಚ್ಕೊಂಡ್ರೆ ನಿಮ್ಗೇನ್ ಕಷ್ಟ, ಬೆಂಗಳೂರಲ್ಲಿ ಕನ್ನಡದಲ್ಲಿ ಇದೆಯಲ್ಲ ಅಂತ ಮಾತಾಡೋರ್ಗೆ ಈ ಇದರ ಪರಿಣಾಮ ಏನು ಅಂತ ಅರ್ಥ ಆಗಿರಲ್ಲ. ಇದಕ್ಕೆ ತುಂಬಾ ಸರಳವಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಾವು ಡೆಲ್ಲಿಗೆ ಹೋಗೋಣ, ಡೆಲ್ಲಿ ಮೆಟ್ರೋಗೆ ಹೋಗೋಣ, ಡೆಲ್ಲಿ ಮೆಟ್ರೋ ಡೆಲ್ಲಿ ಇಳಿದ ತಕ್ಷಣ ಅಥವಾ ಬೆಂಗ್ ಡೆಲ್ಲಿ ವಿಮಾನ ನಿಲ್ದಾಣದಲ್ಲಿ ವಿಮಾನದಲ್ಲಿ ಹೋದ್ರೆ ಅನೌನ್ಸ್ಮೆಂಟು ಕನ್ನಡದಲ್ಲಿರುತ್ತೆ, ಕನ್ನಡದಲ್ಲೂ ಇರುತ್ತೆ, ಕನ್ನಡದಲ್ಲೂ ಇರುತ್ತೆ. ದೆಹಲಿಗೆ, ನವದೆಹಲಿಗೆ ಸ್ವಾಗತ, ಈಗ ಇಲ್ಲಿ ತಾಪಮಾನ ಇಂಥದ್ದಿದೆ, ಒಳಗೆ ಬನ್ನಿ, ಆಯ್ತು. ಅಲ್ಲಿ ಮೆಟ್ರೋ ನೀವು ಅನೌನ್ಸ್ಮೆಂಟ್ ಆಯ್ತಾ, ಟಿಕೆಟ್ ತಗೊಳ್ಳಿ, ಟಿಕೆಟಲ್ಲೂ ಕನ್ನಡ ಇರುತ್ತೆ. ಹೊರಗೆ ಬನ್ನಿ, ಅಲ್ಲಿ ಮೆಟ್ರೋಲ್ ಓಡಾಡಿ, ಅಲ್ಲೂ ಕನ್ನಡದಲ್ಲಿ ಅನೌನ್ಸ್ಮೆಂಟ್ ಇರುತ್ತೆ. ಎಫ್ ಎಂ ಹಾಕಿ ಕನ್ನಡದಲ್ಲಿ ಹಾಡು ಕೇಳುತ್ತೆ. ಏನ್ ಮಾಡ್ತಾರೆ ಕನ್ನಡದವ್ರು ಅವಾಗ? ಬರ್ರಪ್ಪ ಈ ಬೆಳ್ ನಮ್ದೇ ಇದು ಊರು ಬನ್ನಿ ಅಂತ ಕರೀತಾರೆ. ಇಂಥ ಅನುಕೂಲವಾದ ವ್ಯವಸ್ಥೆನ ಹಿಂದಿಯವರು ಕಟ್ಕೊಡ್ತಾ ಇದೆ ಭಾರತ ದೇಶ. ಬರೀ ಹಿಂದಿಯವ್ರಿಗೆ, ಬರೀ ಹಿಂದಿಯವ್ರಿಗೆ ಯಾಕೆ? ಎಲ್ಲರೂ ಸಮಾನರು ತಾನೆ. ನನ್ ಈ ಊರಲ್ಲಿ ನೀನ್ ಹಿಂದಿಲಿ ಹಾಕೋದಾರೆ, ಆ ಊರಲ್ಲಿ ನನ್ನ ಭಾಷೆ ಯಾಕೆ ಹಾಕ್ತಾ ಇಲ್ಲ?
ಇಲ್ಲ ಎಲ್ಲರೂ ಲಿಂಕ್ ಮಾಡೋಕ್ಕೆ ಹಿಂದಿ ಹಾಕ್ತಾ ಇದ್ದೀನಿ ಅನ್ನೋದಾದ್ರೆ, ಬೆಂಗಳೂರಿನ ಜನಸಂಖ್ಯೆ ಜನಸಂಖ್ಯೆ ಭಾಷಿಕ ಪ್ರಮಾಣದಲ್ಲಿ ನೋಡಿದ್ರೆ ಕನ್ನಡ ಆದ್ಮೇಲಿಂದ ತೆಲುಗರಿದ್ದಾರೆ, ಉರ್ದು ಅವರಿದ್ದಾರೆ, ತಮಿಳರಿದ್ದಾರೆ, ಆ ಭಾಷೆಯಲ್ಲೂ ಹಾಕ್ಬೇಕಲ್ಲ, ಸರಿ ತಾನೆ? ಎಲ್ರಿಗೂ ಅವಕಾಶ ಸಮಾನ ತಾನೆ. ಹಾಕೆ ನೀನು ಇಲ್ಲ ಅದ ಹಾಕೋದಾದ್ರೆ ನನಗೆ ಅಲ್ಲೂ ಅದು ಹಾಕ್ಬೇಕಾಗತ್ತೆ, ನನ್ನ ಭಾಷೆ ಹಾಕ್ಬೇಕಾಗತ್ತೆ ನೀನು. ಅವ ಈ ತರ ಯಾಕೆ ಈ ತರ ಪ್ರಶ್ನೆಗಳು ನಮ್ಮ ಮುಂದೆ ಬರುತ್ತೆ ಅಂದ್ರೆ, ಈ ಸಮಸ್ಯೆಗಳು ಅಥವಾ ಈ ಒಂದು ಸವಾಲುಗಳು ಭಾರತದಲ್ಲಿ ಇದೆ. ಯಾಕೆಂದ್ರೆ ಭಾಷಿಕ ಬಹುಭಾಷಿಕ ಜನಾಂಗಗಳಿರೋ ದೇಶ ಇದು. ಈ ಸವಾಲುಗಳಿಂದ ವಿಮುಖರಾಗಿ ಓಡೋಗೋದು ಅಂತಂದ್ರೆ ಎಲ್ರೂ ಐರನ್ ಮಾಡೋದು, ಇಸ್ತ್ರಿ ಮಾಡಿ ಇಡೀ ದೇಶಕ್ಕೆ ತಗೊಳ್ಳಿ ಒಂದು ಭಾಷೆ ಎಲ್ಲರೂ ಕಲ್ತ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಿಮ್ ಕೆಲಸ ಕೊಡಲ್ಲ. ಹಾಗೆ ಮಾಡೋದ್ರಿಂದ ಏನಾಗತ್ತೆ, ಯಾರಿಗೆ I A S ಪರೀಕ್ಷೆನಲ್ಲಿ ನನಗೆ ನಾನು ಏನೋ ಏನೋ ಸಂದರ್ಶನಕ್ಕೆ ಹೋದ್ರೆ ಹಿಂದಿನಲ್ಲಿ ನನ್ನ ತಾಯಿ ನುಡಿಯಲ್ಲಿ ನಾನು ಉತ್ತರ ಕೊಡ್ಬೋದು, ಹಿಂದಿಯವನಾಗಿದ್ರೆ ನಾನು ಕನ್ನಡದವನು ಇಂಗ್ಲೀಷಲ್ಲಿ ಮಾತ್ರ ಹೇಳ್ಬೇಕು ಅಥವಾ ಹಿಂದಿಲಿ ಹೇಳ್ಬೇಕು ಅಂದ್ರೆ ಹೇಗೆ ಆಯ್ಕೆ ಆಗ್ತಾನೆ? ಇದು ನೂರು ಮೀಟರ್ ಓಟದಲ್ಲಿ ಹಿಂದಿಯವ್ರನ್ನ ಅರವತ್ತು ಮೀಟರ್ ಮುಂದೆ ನಿಲ್ಸ್ಬಿಟ್ಟು ಓಡು ಶುರು ಮಾಡಿ ಗನ್ ಡಮ್ ಅನ್ಸ್ದಂಗೆ. ಇಂಥ ವ್ಯವಸ್ಥೆ ಇದ್ದಾಗ ಸಮಾನತೆ ಎಲ್ಲಿ ಬಂತು? ಈ ಸಮಾನತೆ ಬರಬೇಕು ಅಂದ್ರೆ ಆಗ್ಬೇಕಾದ್ದೇನಂದ್ರೆ, ಭಾರತ ಅನ್ನೋದು ಇವತ್ತಿನ ಯಾವ ಸ್ವರೂಪದಲ್ಲಿದೆ, ಇದು ಹೆಚ್ಚೆಚ್ಚು ಕೇಂದ್ರೀಕೃತ ಆಗ್ತಾ ಇದೆ, ಹೆಚ್ಚೆಚ್ಚು ದಿನ ದಿನ ಕೇಂದ್ರದ ಹಿಡಿತ ಹೆಚ್ಚುತ್ತಾ ಇದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಯಾವುದು ರಾಷ್ಟ್ರೀಯ ಭದ್ರತಾ ಯೋಜನೆ ಆ ದೃಷ್ಟಿನಲ್ಲಿ ಒಂದು ಕಾಯ್ದೆ ಮಾಡಿ ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೆ ಇವರು ರಾಷ್ಟ್ರೀಯ ಹಿತ ಹಿತಕ್ಕೋಸ್ಕರ ಯಾರನ್ನ ಬೇಕಾದ್ರೆ ಬಂಧಿಸ್ಬೋದು, ಯಾವ ರಾಜ್ಯಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋಂಥ ಒಂದು ಕಾಯ್ದೆ ಮಾಡಕ್ ಹೊರಟಿದ್ರು ಕೇಂದ್ರ ಸರ್ಕಾರ ರಾಷ್ಟ್ರೀಯ ಭದ್ರತಾ ಇದರಲ್ಲಿ. ಅದನ್ನ ಪ್ರಶ್ನೆ ಮಾಡಿದವರು ಪ್ರಾದೇಶಿಕ ಪಕ್ಷಗಳು. ಇದು ಸುಮಾರು ಕಡೆ ನಡ್ಕೊಂಡ್ ಬಂದಿದೆ. ಅಂದ್ರೆ ಯೋಚನೆನೇ ಕೇಂದ್ರೀಕೃತವಾಗಿ ಇಟ್ಕೋಬೇಕು. More efficient, centralised is more efficient. ಯಾಕಂದ್ರೆ ಎಲ್ರಿಗೂ ಒಂದೇ ರೂಲ್ ಮಾಡ್ಬಿಡ್ಬೋದಲ್ಲ ಅನ್ನೋ ಮನಸ್ಥಿತಿ ಇದೆ. ಆ ಒಂದು ಮಾಡೋದ್ರಲ್ಲಿ ಯಾರು ಸಹಜವಾಗಿ ಅದರ ಲಾಭ ಗಳಿಸ್ಕೋಬೇಕೋ ಅವ್ರನ್ನ ನಷ್ಟಕ್ಕೆ ದುಡ್ತಾ ಇದೆ. ಬೆಂಗಳೂರಂತ ಊರಲ್ಲಿ ನೀವು ವಲಸೆ ಹೆಚ್ಚಿಸಿದ್ರೆ ನಾಳೆ ನಮ್ಮ ಈ ನಾಡಿಲೆ ಒಂದು ಬೆಂಗಳೂರೇ ಉದ್ಧಾರ ಆಗಿ ಒಂದು ನೂರೈವತ್ತು ಕಾರ್ಖಾನೆಗಳು ಬಂದು ಇಲ್ಲಿಗೆ ಬೇರೆ ಬೇರೆ ಭಾರತದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ. ಸೊ ವಲಸೆಗೆ ನಿಯಂತ್ರಣ ಇಲ್ಲ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಇಲ್ಲಿಗೆ ಕೆಲಸ ಹುಡ್ಕೊಂಡು. ಬಂದವ್ರು ಏನಾಗಿರ್ತಾರೆ ಅಂತಂದ್ರೆ ಸಂ ಇದು ಸಂಪರ್ಕ ಭಾಷೆ ಹಿಂದಿ ಕಲ್ತ್ಕೊಂಡ್ ಬಂದಿರ್ತಾರೆ, ಹಿಂದಿಲಿ ವ್ಯವಹಾರ ಶುರು ಮಾಡ್ತಾರೆ. ಈ ಊರಲ್ಲಿ ಪಕ್ಕದಲ್ಲಿ ರಾಮನಗರದವನ ಯಾರೋ ಒಬ್ಬ ಓದು ಬರಹ ಬರದೇ ಇರೋ ಕನ್ನಡಿಗ ಅವನೊಬ್ಬ, ಅಥವಾ ಈ ಊರಿನವನು ಅಂದ್ರೆ ಸಹಜವಾಗಿ ಈ ನೆಲದವನು, ಹಿಂದಿ ಬರದೇ ಇರೋನು, ಅವನೊಂದು ಆಟ ಓಡಿಸ್ಕೋಬೇಕು ಈ ಬೆಂಗಳೂರಲ್ಲಿ ಓಡಿಸ್ತೀನಿ ಅಂತ ಬಂದ್ರೆ ಅವ್ನು ಯಾವ ಭಾಷೆ ಕಲ್ತ್ಕೋಬೇಕಾಗತ್ತೆ? ಅವ್ನಿಗೆ ಅವ್ನಿಗೆ ಅನಿವಾರ್ಯತೆ ಕಟ್ಟಾಕಿ ಸೃಷ್ಟಿಸ್ತಾ ಇದೀವಲ್ಲ. ಹಿಂದಿ ಕಲಿದ ಅವ್ನು ವ್ಯವಹಾರ ಮಾಡೋಕ್ಕಾಗಲ್ಲ. ಹೋಲಿ ತ ಕನ್ನಡ ಅನ್ನೋದು ಎಲ್ಲಿರುತ್ತೆ? ತರಕಾರಿ ಮಾರ್ಕೆಟಲ್ಲೂ ಇರಲ್ಲ, ಅಡುಗೆ ಮನೇಲಿ ಇರುತ್ತೆ ಅಂದ್ರೆ ತರಕಾರಿಲೂ ಸಬ್ಜಿ ಸಿಗ್ತಿರುತ್ತೆ. ಯಾಕೆಂದ್ರೆ ಈ ಅನಿಯಂತ್ರಿತ ವಲಸೆ ಮಾಡೋ ವಲಸೆಗೆ ನಮ್ಗೆ ಕಡಿವಾಣ ಇಲ್ಲದೆ ಇದ್ದಾಗ, ಯಾವುದೋ ಆ ಸಾವಿರ ವರ್ಷದಿಂದ ಸಹಜವಾಗಿ ನಡೀತಾ ಇತ್ತು ವಲಸೆ, ಯಾರು ಫೋರ್ಸ್ಡ್ ಅಲ್ಲ. ಈಗ ಈ ಥರ ಪ್ಲಾನ್ ಮಾಡಿ ಸ್ಕೆಚ್ ಹಾಕೊಂಡು ಇಲ್ಲಿ ಜನಸಂಖ್ಯೆ ಕಮ್ಮಿ ಇದೆ, ಇವ್ರನ್ನ ಇನ್ನೊಂದಷ್ಟು ಕಮ್ಮಿ ಮಾಡಿ, ಇಲ್ಲಿ ಡೆನ್ಸಿಟಿ ಕಮ್ಮಿ ಇದೆ, ಇಲ್ಲಿ ಒಂದಷ್ಟು ಜನಗಳನ್ನ ನುಗ್ಸೋ ಅಂತ ವ್ಯವಸ್ಥೆ ಏನಿದೆ ಅದು ಇಲ್ಲದೆ ಇದ್ದಾಗ ಸಹಜವಾಗಿ ಬಂದವನು ಏನಾಗ್ತದೆ, ದೊಡ್ಡ ನೀರಲ್ಲಿ ಒಂದು ಹನಿ ಒಬ್ಬ ಮನುಷ್ಯ ಬಂದ್ರೆ ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಬೆರೆತು ಬಿಡ್ತಾ ಇದ್ದ ಸುಲಭವಾಗಿ. ಆ ಬೆರೆಯಕ್ಕೆ ಅವಕಾಶ ಕೊಡದೇ ಇದ್ದೇನಾಗತ್ತೆ, ಮುಂಬೈಲಿ ಆದಂಗೆ ಆಗತ್ತೆ. ಮುಂಬೈ ಆಡಳಿತ ಭಾಷೆ ಹಿಂದಿ ಮಾಡಿ ಅಂತಾರೆ, ಹಿಂದಿನಲ್ಲಿ ಮುಂಬೈ ವ್ಯವಹಾರ ಮಾಡಿ ಅಂತಾರೆ. ನಾವು ನಾವು ಯಾವುದು ತಿರುವಳ್ಳುವರ್ ಪ್ರತಿಮೆ ಬಗ್ಗೆನೂ ಅದೇ ಮಾತಾಡ್ತೀವಿ. ನಮ್ಗೇನ್ ತಮಿಳರು ತಿರುವಳ್ಳುವರ್ ಬಗ್ಗೆ ಗೌರವ ಇಲ್ಲದೆ ಇದ್ದವ್ರು ಯಾರು? ಅದನ್ನ ಓದ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವರು ತಮಿಳಲ್ಲಿ. ಅದು ಕನ್ನಡಕ್ಕೆ ನೋಡ್ಕೊಂಡು ನಾವು ಕಲ್ತ್ಕೊಳ್ತೀವಿ, ಅದು ಬೇರೆ ಪ್ರಶ್ನೆ. ಆದ್ರೆ ಈ ಪ್ರತಿಮೆ ನಿಂತಿರೋ ಇಲ್ಲಿ ನಿಲ್ಲಿಸ್ತಕ್ಕೆ ಹೊರಟಿರೋದು ಯಾವ ಕಾರಣಕ್ಕೆ? ಏನಾರು ವಿಶ್ವಾಸಕ್ಕ, ವಿಶ್ವಾಸದಿಂದ ನಿಲ್ಸಕ್ ಹೊರಟಿಯಾರ? ಹಂಗ ವಿಶ್ವಾಸದಿಂದ ನಿಲ್ಸೋಂಗಿದ್ರೆ ರಾಜ್ಕುಮಾರ್ ತಲೆ ಗನ್ನಿಟ್ಬಿಟ್ಟು ಯಾಕೆ ಇಲ್ಲಿ ಪ್ರತಿಮೆ ನಿಲ್ಸಿ ಅಂತ ಕೇಳ್ತಿದ್ರು ಕೇಳ್ದವ್ರು. ಅಥವಾ ನಿಲ್ಸದ ಮೇಲೆ ಈ ನಾಡಿನ ತಮಿಳರ ಹಿತ ಕಾಪಾಡ್ತೀವಿ ಅಂತ ಅಲ್ಲಿ ತಮಿಳ ಪ್ರತಿನಿಧಿಗಳು ಪ್ರತಿಜ್ಞೆ ತಗೊಳ್ತಾ ಇದ್ರು ಯಾಕೆ? ಅಂದ್ರೆ ಅದ್ ನಿಂತಿರೋದು ಯಾವ ಗುರುತಾಗಿ? ನಿಂತ್ಕೋಬಾರ್ದು ಅಲ್ಲ ಪ್ರಶ್ನೆ. ಪ್ರಶ್ನೆ ಇದು ಮುಖ್ಯವಾಹಿನಿಗೆ ಬಂದು ಸೇರಿ ಒಗ್ಗಟ್ಟನ್ನ ಕಟ್ಟೋ ಪ್ರಯತ್ನನ ಅಥವಾ ಒಡೆಯೋ ಪ್ರಯತ್ನನ? ಈ ಈ ಬೆಂಗಳೂರಿನ ವ್ಯವಸ್ಥೆ ಯಾರಿಗೋಸ್ಕರ ಇರ್ಬೇಕಪ್ಪ? ಸರಳವಾಗಿ ನಾನು ಇಲ್ಲಿರೋ ಜನರಿಗೆ ಅಂದ್ರೆ ಬಹುಸಂಖ್ಯೆ ಕನ್ನಡಿಗರಿಗೆ ಕನ್ನಡದಲ್ಲಿ ಇರುತ್ತೆ. ಹೊರಗ್ನವ್ರು ಇನ್ನೊಬ್ರ ಜೊತೆ ಸಂಪರ್ಕ ಮಾಡ್ಬೇಕಂದ್ರೆ ಸಂಪರ್ಕ ಭಾಷೆ ಅಯ್ಯೋ ಪಾಪ ಬಂದವ್ರಿಗೆ ತೊಂದರೆ ಆಗೋದ್ ಬೇಡ, ಅದು ಅಲ್ಲೂ ಸ್ವಾರ್ಥ ಇರಬೇಕು. ಯಾವ ಸಂಪರ್ಕ ಭಾಷೆ ವಯಸ್ಸು ಒಪ್ಪೋದ್ರಿಂದ ನಮ್ಮ ನಾಡಿಗೆ ಒಳ್ಳೇದಾಗತ್ತೆ ಅದನ್ನು ಒಪ್ಬೇಕು. ನಮ್ಗೆ ಯಾರೋ ಯಾರೋ ಪ್ರಯಾಣಿಕರು ಯಾರೋ ಪ್ರವಾಸಿಗರು ಬರ್ತಿದ್ದಾರೆ ಅಂದ್ರೆ ಪ್ರವಾಸಿಗರು ಬರುವಲ್ಲಿ ಈ ತಮಿಳ್ನಾಡಿಂದ ಜಾಸ್ತಿ ಪ್ರವಾಸಿಗರು ಬರ್ತಾರೆ, ತಮಿಳಲ್ಲಿ ಸೇವೆ ಕೊಡೋದ್ರಿಂದ ನನಗೆ ಈ ನಾಡಿಗೆ ಜಾಸ್ತಿ ಆದಾಯ ಬರುತ್ತೆ ಅಂತ ಏನಾದ್ರು ತೀರ್ಮಾನ ಮಾಡಿ ಅದು ಲಾಭ ಇದೆ ಅಂದ್ರೆ ತಮಿಳು ಕೊಟ್ಟರು ತಪ್ಪೇನಿಲ್ಲ. ಅಂದ್ರೆ ಯೋಚನೆ ಮಾಡ್ಬೇಕಾದ ದಿಕ್ಕು ನಮ್ಮ ಕೇಂದ್ರ ಯಾವುದು, ಯಾರ ಏಳಿಗೆ ನಮಗ್ ಬೇಕು, ಯಾವ ಯಾರಿಗೋಸ್ಕರ ವ್ಯವಸ್ಥೆ ಇರಬೇಕು ಅಂತ ನೋಡಿದಾಗ ಈ ನಮ್ಮ ಜನರ ಹಿತ ಕಾಪಾಡೋಕೆ ಯಾವ ರಾಜಕೀಯ ವ್ಯವಸ್ಥೆ ಬೇಕಾಗತ್ತೆ ಅಂತ ನೋಡ್ಬೋದು. ಆಗ ಪ್ರಾದೇಶಿಕ ಪಕ್ಷಗಳು ಏನ್ ಮಾಡ್ತವೆ ಅಂದ್ರೆ, ಇವತ್ತಿನ ನಾನು ಆಗ್ಲೇ ಹೇಳ್ದಂಗೆ ಪ್ರಾದೇಶಿಕ ಪಕ್ಷಗಳು ಇವಾಗ ಜ ಜನತಾದಳ, ಜಾತ್ಯತೀತ ಜನತಾದಳನ ಪ್ರಾದೇಶಿಕ ಪಕ್ಷ ಅಂತ ಅದರ ಭೌಗೋಳಿಕ ಸೀಮಿತತೆಯನ್ನು ಇಟ್ಕೊಂಡು ಹೇಳಕ್ ಆಗಲ್ಲ. ಸಿದ್ಧಾಂತ ಎಲ್ಲಿದೆ? ಹಂಗಿದ್ರೆ ಅವ್ರು ಯಾರೋ ಈ ರಾಮಸ್ವಾಮಿನ ಯಾರೋ ಯಾರೋ ಒಬ್ಬನ್ನ ಕೇಂದ್ರಕ್ಕೆ ಯಾಕೆ ಕಳಿಸ್ತಾ ಇದ್ರು? ರಾಜ್ಯಸಭೆ ಅನ್ನೋದು ಬಹುಮುಖ್ಯವಾದ ಜಾಗ ನಮ್ಮ ಆ ನಮ್ಮ ದೂರುಗಳನ್ನ ಸಲ್ಲಿಸಕ್ಕೆ ಅಥವಾ ನಮ್ಮ ಪರವಾಗಿ ಒಂದು ಧ್ವನಿ ಎತ್ತಕ್ಕೆ. ಯಾರು ಎತ್ತಿದಾರೆ ಅಲ್ಲಿ ಕಳಿಸಿದವ್ರು? ಯಾರು ಎತ್ತಿದ್ದಾರೆ? ಈ ರಾಮಸ್ವಾಮಿನ ಯಾರನ್ನ ಕಳಿಸಿದ್ರು, ಅವ್ರು ಯಾಕೆ ಎತ್ತಾರೆ? ವೆಂಕಯ್ಯ ನಾಯ್ಡು ಯಾಕೆ ಎತ್ತಾರೆ? ಅಂದ್ರೆ ಅಲ್ಲಿ ಹೋಗ್ತಿರೋದೇನು, they are account for the high command. ಅವರ ಅವರ ಪಕ್ಷದ ಹೈಕಮಾಂಡ್ಗೆ ಒಂದು ತಲೆ, ಒಂದು ಲೆಕ್ಕ, ಒಂದು ನಂಬರ್. ನಂಗೊಂದು ಎಂ ಪಿ ಗೆಲ್ಸ್ಕೊಳ್ಳೋ ಅವಕಾಶ ಇದೆ, ಓಕೆ ಇವ್ನು ಎಲ್ಲೂ ಗೆಲ್ಲಕ್ಕಾಗ್ತಿಲ್ಲ, ಇವ್ನು ಇಲ್ಲಿ ಹಾಕ್ಬಿಟ್ಟು ಕರ್ಕೊಳ್ಳೋಣ ಅಲ್ಲಿಗೆ. ಈ ಲೆಕ್ಕಾಚಾರದಲ್ಲಿ ನಡೀತಾ ಇದ್ದಾಗ ಒಂದು ಈ ಲೆಕ್ಕಾಚಾರದ್ದು, ಇನ್ನೊಂದು ಅದೇ ಪ್ರಾದೇಶಿಕ ಪಕ್ಷ ಅಲ್ಲ ಅನ್ನೋದಕ್ಕೆ. ಯಾವ ಪ್ರಾದೇಶಿಕ ಪಕ್ಷ ರಾಜ್ಯದ ದೇಶದ ಹಿತ ಕಾಪಾಡಕ್ಕೆ ಸಾಧ್ಯನಾ? ಪ್ರಾದೇಶಿಕ ಪಕ್ಷ ಕರ್ನಾಟಕದ ಪ್ರಾದೇಶಿಕ ಪಕ್ಷ ಸ್ವಾರ್ಥ ಬರೀ ಕರ್ನಾಟಕ ಕೊಡೋರು. ಡಿ ಎಂ ಕೆ ಅವ್ರು ಕರ್ನಾಟಕ ಸತ್ರು ಪರವಾಗಿಲ್ಲ, ಕನ್ನಡ ತಮಿಳ್ನಾಡು ಉದ್ಧಾರ ಆಗ್ಬೇಕು ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ ಕೇಂದ್ರ ಸರ್ಕಾರನ. ಕಾಣಿಸ್ತಾ ಇದೆ ನಮ್ಗೆ, ಕಾಣಿಸ್ತಾ ಇದೆ ಅಲ್ಲ? ಯಾಕಿದಾಗ್ತಾ ಇದೆ ಅಂದ್ರೆ ಭಾರತದ ಈ ವ್ಯವಸ್ಥೆಯ ಹುಳುಕಿದೆ. ಬಲಾಚ ಪೃಥ್ವಿ ಇಲ್ಲಿ ಮಾಡ್ಕೊಂಡಿರೋ ವ್ಯವಸ್ಥೆ. ನಮ್ಮಲ್ಲೂ ಹದಿನಾರು ಹದಿನೆಂಟು ಜನ ಬಿಜೆಪಿ ಸಂಸದರಿದ್ರು, ಅಲ್ಲೂ ಹದಿನೆಂಟು ಜನ ಡಿ ಎಂ ಕೆ ಅವರಿದ್ರು. ಅವ್ರು ಜಾಸ್ತಿ ಗಿಟ್ಟಿಸ್ಕೊಳಕ್ ಯಾಕಾಯ್ತು? ಬಿಜೆಪಿ ಅವರಿದ್ದಾಗ ಯಾಕಾಗ್ಲಿಲ್ಲ ಇಲ್ಲಿ ಸಂಸದರು? ಅಂದ್ರೆ ನಾವು ಆರಿಸೋ ಸಂಸದರು ನಮ್ಮ ಪರವಾಗಿ ಧ್ವನಿ ಎತ್ತಲ್ಲ ಈ ವ್ಯವಸ್ಥೆನಲ್ಲಿ. ಹಾಗಾದ್ರೆ ಪ್ರಾದೇಶಿಕ ಪಕ್ಷದ ಸಂಸದರಾಗಿದ್ರೆ ಎತ್ತುತ್ತಾ ಇದ್ರು. ಆದ್ರೆ ಮೂಲತಃ ಪ್ರಾದೇಶಿಕ ಪಕ್ಷದ ಸಂಸದರು ನಮ್ಗಲ್ಲಿ ಬೇಕಿರೋದು ಈ ರೀತಿ ಗಿಟ್ಟಿಸ್ಕೊಂಡು ಜಗಳ ಆಡಿ ಬ್ಲ್ಯಾಕ್ ಮೇಲ್ ಮಾಡಿ ಇದಕ್ ಬೇಕಾಗಿಲ್ಲ. ಇದು ಇವತ್ತು ನಡೀತಾ ಇದೆ, ಈ ಕೆಲಸನೂ ಮಾಡ್ತಾರೆ. ಆದ್ರೆ ಅದು ನಿಜವಾಗ್ಲೂ ಬೇಕಾಗಿರೋ ಚಿಂತನೆ ಏನಂದ್ರೆ, ಈ ಕರ್ನಾಟಕದ ಹಿತ ಕಾಪಾಡೋದಕ್ಕೆ ನನ್ಗೆ ನನಗೆ ಇದಾಗಬೇಕು, ಇಂಥದ್ ಬೇಕು, ನಾವು ಗಡಿ ಬೇಕಪ್ಪ, ನನಗೆ ಕಾವೇರಿ ನದಿ ನೀರು ನಂಗೆ ಬೇಕು ಅಂತ ಶತಪಥ ಹೊಡೆದಾಡ್ತೀವಲ್ಲಿ. ತಮಿಳ್ನಾಡು ಸಂಸದರು ಹೊಡೆದಾಡ್ತಾರೆ. ನನ್ನ ಪ್ರಕಾರ ಅವತ್ತಿನ ದಿನ ಸರಿಯಾದ ಒಂದು ರೀತಿ ರೂಪು ರೂಪುಗೊಳ್ಳುತ್ತೆ. ಹೌದಪ್ಪ, ಮಾನದಂಡ ನದಿ ಹುಟ್ಟೋ ಪ್ರದೇಶದಲ್ಲಿ ಇಷ್ಟು ನೀರು, ಇಷ್ಟು ದೂರದವರೆಗೆ ನೀರಾವರಿ ಮಾಡ್ಬೋದು, ಮಧ್ಯೆ ಇಷ್ಟು ಹರಿದ್ರೆ ಇಷ್ಟು ಕ್ರಾಸ್ ಸೆಕ್ಷನ್ ಅಲ್ಲಿ ಇಷ್ಟು ಏರಿಯಾ ಇದ್ರೆ ನೀರು, ಇಷ್ಟು ನೀರು ಅದಕ್ಕೆ ಸೇರ್ತಾ ಇದ್ರೆ ಇಷ್ಟು ದೂರದ ತನಕ ನೀರು ತಗೊಂಡು ಹೋಗ್ಬೋದು. ಇಂಥ ಒಂದು ನಿಯಮ ಯಾಕೆ ಮಾಡೋಕ್ಕಾಗಿಲ್ಲ? ಇದು ನಾನು ವೈಜ್ಞಾನಿಕವಾಗಿ ನನಗೆ ಗೊತ್ತಿಲ್ಲ ಇದು ಏನು ಅಂತ. ರೂಲ್ಸ್ ರೂಲ್ ಬರೀತಾ ಇಲ್ಲ ನಾನು. ಈ ದಿಕ್ಕಲ್ಲಿ ಯೋಚನೆ ಮಾಡ್ಬೋದಲ್ಲ, ನದಿ ನೀರು ಹಂಚಿಕೆ ಹೇಗ್ ಮಾಡ್ಬೇಕು, ಯಾಕೆ ನಾವು ಶತ್ರುಗಳಾಗ್ಬೇಕು? ಈ ಹೇಗೆ ಹಂಗಾರೆ ಎರಡು ಎರಡು ದೇಶಗಳು ಶತ್ರು ದೇಶಗಳೇ ಆಗಿರ್ಲಿ, ಅವು ಪಕ್ಕ ಪಕ್ಕ ಇದ್ದಾಗ ಯುದ್ಧ ಮಾಡದಿದ್ದಂಗೆ ಏನ್ ಕಾಪಾಡತ್ತೆ? ಒಂದು ಒಂದು ಗೆರೆ ಇರುತ್ತಲ್ಲ, ನೀರಿ ಈ ನಿಯಮ ಇಬ್ರು ಒಪ್ಪಿರ್ಬೇಕು. ಈ ನಿಯಮದ ಪ್ರಕಾರ ಈ ಮಾನದಂಡ ಆಳಿದ್ರೆ ಹೀಗೆ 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 ಇರ್ಬೇಕು ತಾನೆ. ಅಂಥದ್ದೇನಿದೆ? ಅಂಥದ್ದು ರೂಪಿಸೋರು ಯಾರು? ಅದನ್ನ ರೂಪ್ಸಕ್ ಸಾಧ್ಯ ಆಗೋದು ಇಂಥ ಪಕ್ಷಗಳಿದ್ದಾಗ್ಲೇ. ಧ್ವನಿ ಎತ್ತಕ್ಕಾಗದು ಅವ್ರಿಗೆ. ಯಾರು ಮಮತಾ ಬ್ಯಾನರ್ಜಿ ಅವರು ಇದ್ದಿದ್ದಕ್ಕೇನೆ ನಿಮ್ಗೆ ಎಲ್ಲಾ ಭಾಷೆಯಲ್ಲಿ ಪರೀಕ್ಷೆ ಬರೆಯಕ್ಕಾಗಿದ್ದು ಹಿನ್ ಇದರಲ್ಲಿ ಯಾವುದು ರೈಲ್ವೆ ಇಲಾಖೆನಲ್ಲಿ. ಅಂದ್ರೆ ಇವತ್ತಿನ ದಿನ ಆ ಪರಿಸ್ಥಿತಿ ಇಲ್ಲ, ಇವತ್ತಿನ ದಿನ ಆ ಪರಿಸ್ಥಿತಿ ಇಲ್ಲ. ಇವತ್ತಿನ ದಿನ ಇರೋ ರಾಜಕೀಯ ಪಕ್ಷಗಳು ಯಾವುದೋ ಡಿ ಎಂ ಕೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬಿಡಿ. ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಇನ್ನೂ ಹುಟ್ಟಿಲ್ಲ, ನಾವು ಕಟ್ಕೋಬೇಕು. ಆದ್ರೆ ನೆರೆಯರ ಪ್ರಾದೇಶಿಕ ಪಕ್ಷಗಳು ಏನಿವೆ ಅವು ಈ ಈ ಕೆಸರೇರ್ ಚಾಟುವೋ ಅಥವಾ ಇನ್ಫ್ಲೂಯೆನ್ಸ್ ಮಾಡೋ ಮುಖಾಂತರವೋ ಬ್ಲ್ಯಾಕ್ ಮೇಲ್ ಮಾಡೋ ಮುಖಾಂತರವೋ ಒಂದ್ ಚೂರಾರ ಅವ್ರ ರಾಜ್ಯ ಹಿತ ಕಾಪಾಡ್ತವೆ. ನಮ್ಗೆ ಅದೂ ಇಲ್ಲ. ಸರಿಯಾದ ವ್ಯವಸ್ಥೆಯಲ್ಲಿ ರಾಜ್ಯಗಳ ಪ್ರತಿನಿಧಿ ಅಲ್ಲಿರೋರ್ ಸಂಖ್ಯೆ ಸೇಮ್ ಒಂದೇ ಇರುತ್ತೆ.
ಅವಾಗ ಒಬ್ಬ ರಾಜ್ಯದವನಿಗೆ ಓಲೈಸೋ ಪ್ರ ಇವನು ಐವತ್ತು ಎಂ ಪಿ ಇದೆ, ಇವನು ಓಲೈಸ್ಬೇಕು ಅನ್ನೋದು ಹಣೆ ಬರ ಇರಲ್ಲ ಅವ್ರಿಗೆ, ಅಂತ ಅಗತ್ಯ ಇರಲ್ಲ ಅಲ್ವಾ? ಮತ್ತೆ ಹಾಗೆ ಅಂದ್ರೆ ರಾಜ್ಯಗಳ ಪ್ರತಿನಿಧಿತ್ವನೂ ಒಂದೇ ಆಗಿರುತ್ತೆ, ಮತ್ತೆ ರಾ ಧ್ವನಿ ಇರುತ್ತೆ. ಮತ್ತೆ ಇವುಗಳು ಆ ಮಾಡುವಂಥ ನಿಯಮಗಳು ಏನಂತಂದ್ರೆ, ರಾಜ್ಯ ಸರ್ಕಾರ ಸೋಪ್ ಫ್ಯಾಕ್ಟ್ರಿ ತೆಗೆಯೋದಲ್ಲ ಕೆಲಸ, ಅಥವಾ ಸರ್ಕಾರ ಹೋಗ್ಬಿಟ್ಟು ಯಾವುದೋ ಒಂದು ಫ್ಯಾಕ್ಟ್ರಿ ತೆಗೆದು ಅದು ನಡೆಸಿ ಕೆಲಸ ಕೊಟ್ಟು ಎಲ್ರಿಗೂ ಊಟ ಹಾಕಿ, ಇದು ರಾಜ್ಯ ಸರ್ಕಾರ ಅದು ಸರ್ಕಾರದ ಕೆಲಸ ಅಲ್ಲ. ಸರಿಯಾಗಿರೋ ನೀತಿ ರೂಪಿಸ ಹೆಂಗ್ ರೂಪಿಸುತ್ತೆ, ಯಾವ್ಯಾವ ಥರದ ರೀತಿಗಳು ಬೇಕು ಈ ದೇಶ ನಡೆಯೋದಕ್ಕೆ, ಒಗ್ಗಟ್ಟಾಗಿ ಇಟ್ಕೊಳ್ಳೋಕೆ ಏನ್ ಬೇಕು, ಈ ರಾಜ್ಯಗಳಿಗೆ ಸ್ವಾಯತ್ತತೆ ಎಷ್ಟರ ಮಟ್ಟಿಗೆ ಅಧಿಕಾರ ವಿಕೇಂದ್ರೀಕರಣ, ನಿಜವಾದ ಸ್ವಾತಂತ್ರ್ಯ, ನಿಜವಾದ ಪ್ರಜಾಪ್ರಭುತ್ವ ಅದು ಅದು ಸಾಕಾರ ಆಗ್ಬೇಕು, ರಿಯಲೈಸ್ ಆಗ್ಬೇಕು ಅಂದ್ರೆ ಜನಗಳ ಹತ್ರಕ್ಕೆ ಹತ್ರಕ್ಕೆ ಜಾಸ್ತಿ ಹೋಗ್ಬೇಕು. ಶಿಕ್ಷಣ ಏನ್ ಇಟ್ಕೊಂಡು ಅವ್ರೇನ್ ಕಿಸಿಬೇಕಾಗಿದೆ ಕೇಂದ್ರ ಸರ್ಕಾರ, ರಾಜ್ಯಕ್ಕೆ ಬಿಟ್ಕೊಡ್ಬೇಕು, ಶಿಕ್ಷಣ ಮಾಡ್ಕೊಳ್ಳಿ ನೀವು ಅಂತ. ಇನ್ನ ಟೆಕ್ಸ್ಟ್ ಬುಕ್ಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ, ಕೆಲವು ಪುಸ್ತಕಗಳು ನೋಡಿದಾಗ ಮಜಾ ಅನ್ಸುತ್ತೆ. ಕರ್ನಾಟಕದಲ್ಲಿ ಸಿ ಬಿ ಎಸ್ ಸಿ ಓದ್ತಿರೋ ಮಕ್ಕಳಿಗೆ ಒಂದು ಪುಸ್ತಕದಲ್ಲಿ ಇತ್ತು, Mysore Mysore is a place, here they speak Kannada. ಯಾರಿಗೆ? ಇಲ್ಲಿರೋರಿಗೆ. And Kannada is a language which sounds like Tamil and looks like Telugu. ಅಂದ್ರೆ ಎಲ್ಲಿ ಎಲ್ಲಿ ತನಕ ಇದು ನಮಗ್ ನಾವು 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 ಏನಾಗಿ ಮತ ಹಾಕ್ತೀವಿ, ನಮ್ಮನ್ನ ನಾವು ಏನಾಗಿ ಗುರುತಿಸ್ಕೋತೀವಿ, ನಾವು ಯಾವಾಗ ಈ ಕರ್ನಾಟಕ ಕೇಂದ್ರಿತ ಕನ್ನಡ ಕೇಂದ್ರಿತವಾಗಿ ರಾಜಕಾರಣ ಕಟ್ಕೊಳ್ತೀವಿ, ಅದು ಆ ದಿನ ಬರೋ ತನಕ ಈ ಸಮಸ್ಯೆ ಇದ್ದೇ. ಎಲ್ಲಿವರೆಗೆ ಆ ದಿನ ನಾವು ಕಟ್ಕೊಳ್ಳಲ್ಲ ಅಲ್ಲಿ ತನಕ ಈ ಸಮಸ್ಯೆ ಇದ್ದೇ ಇರೋದು. ಯಾಕೆ ಅಂತಂದ್ರೆ ನೀವು ಯಾವತ್ತಿನ ದಿನ ಕರ್ನಾಟಕ ಕರ್ನಾಟಕದಲ್ಲಿ ಈ ಸಮಸ್ಯೆ ಇದೆ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು, ದೇಶದ ಸಮಸ್ಯೆ ದೊಡ್ಡದು, ನೀವು ಬಾಯಿ ಮುಚ್ಕೊಂಡ್ರೆ ಪಾಕಿಸ್ತಾನದವ್ರು ಯುದ್ಧಕ್ಕೆ ಬಂದಿದ್ದಾರೆ, ಪುಟ್ಟ ದೇಶ ಉತ್ತರ ಪ್ರದೇಶದಷ್ಟು ಇಲ್ಲ ಅದು. ಅಂದ್ರೆ ಇಡೀ ದೇಶ ಒಗ್ಗಟ್ಟಾಗಿಡಕ್ಕೆ ನಂಗೆ ಯಾವಾಗಲೂ ಒಂದು ಸಮಾನ ಶತ್ರು ಬೇಕು. ನಂಗೆ ಸಮಾನ ಶತ್ರು, ರೀಸನ್ ಅಲ್ಲ, ಸಮಾನ ಶತ್ರು. ಅದೇನಾಗಿರ್ಬೋದು, ಕಾರ್ಗಿಲ್ ಯುದ್ಧ ಆಗ್ಬೋದು, ಅಥವಾ ಸ್ವಾತಂತ್ರ್ಯಕ್ಕೆ ಮೊದಲಾದ್ರೆ ಬ್ರಿಟಿಷರು ಇರ್ಬೋದು. ಅದಕ್ಕೋಸ್ಕರ ನಾವು ಒಂದಾಗಿರ್ಬೇಕು. ನಾವು ಒಂದಾಗಿ ಏಳಿಗೆ ಇದ್ದು ಏಳಿಗೆ ಹೊಂದೋಣ, ಒಂದಾಗಿದ್ದು ಅಥವಾ ಒಂದಾಗಿ ಸಮಾನ ಗೌರವ ಕಟ್ಕೊಂಡಿರೋಣ. I respect you, you respect me. ನಾನು ನಿನ್ ಮನೆಗೆ ಒಳಗಡೆ ಅತಿಕ್ರಮ ಪ್ರವೇಶ ಮಾಡಲ್ಲ, ನೀನ್ ನನ್ನ ಮನೆಗೆ ಮಾಡಬೇಡ, ನೀನು ಬೆಳಿ ನಾನು ಬೆಳಿತೀನಿ. ಇದು ಕಾಣಿಸ್ತಾ ಇಲ್ಲ. ನಾನು ಆಗ್ಲೇ ಜನಸಂಖ್ಯೆ ಬಗ್ಗೆ ಹೇಳ್ತಾ ಇದ್ದೆ. ಜನಸಂಖ್ಯೆ ಇದ್ರ ಬಗ್ಗೆ ಸರಿಯಾಗಿರೋ ಭಾ ದೇಶ ಆಗಿದ್ದಿದ್ರೆ ಅಲ್ಲಿ ಎರಡು ಪಾಯಿಂಟ್ ಒಂದು ಯಾವ ರಾಜ್ಯ ಸಾಧಿಸುತ್ತೋ ಜನಸಂಖ್ಯೆ ನಿಯಂತ್ರಣ, ಅವ್ರಿಗೆ ಹೆಚ್ಚು ಇನ್ಸೆಂಟಿವ್ ಕೊಟ್ಬಿಟ್ಟು ಮೈಂಟೈನ್ this ಅಂತ ಬಿಟ್ಬಿಟ್ಟಿರೋರು. ನೀವು ಒಂದು ಮಾಡ್ಕೊ ಅಂತ ಹೇಳ್ತಿರ್ಲಿಲ್ಲ, ಒನ್ ಪಾಯಿಂಟ್ ಫೈವ್ ಟಾರ್ಗೆಟ್ ಕೊಡ್ತಿರ್ಲಿಲ್ಲ ನಮ್ಗೆ. ಇದು ಕೊಡ್ತೀಯಾರೆ ಅಂದ್ರೆ ನೀನ್ ನಾಶ ಆಗು ಮಗನೇ ಅಂತ ಹೇಳ್ತಾ ಇದಾರೆ ಅವ್ರು ನಮ್ಗೆ. ನೀನ್ ನಿನ್ ನೀನ್ ಬೇಕಾ, ನೀನ್ ಇಲ್ವೇ ನಮ್ಗೆ ಲೆಕ್ಕಕ್ಕಿಲ್ಲ, ನಮ್ಗೆ ಇಡೀ ಭಾರತದ ಇದು ಟೂಗಿಳಿಬೇಕಷ್ಟೇ, ನೀನಾದ್ರೂ ಹೋಗು, ಪಕ್ಕದ ಮನೆಯವನಾರ ಸಾಯ್ಲಿ, ಒಟ್ನಲ್ಲಿ ಇಷ್ಟು ಜನ ಇರ್ಬೇಕು, ಇಷ್ಟು ಜನಕ್ಕೆ ಜಾಗ ಬೇಕಿಲ್ಲ ಅಷ್ಟೇ. ಈ ವ್ಯವಸ್ಥೆ ಬದಲಾಗ್ಬೇಕು ಅಂತಂದ್ರೆ ಈ ಕರ್ನಾಟಕ ಕೇಂದ್ರಿತವಾಗಿ ಯೋಚನೆ ಮಾಡೋರೆ ಈ ರಾಜಕೀಯವಾಗಿ ಇದು ಕರ್ನಾಟಕಕ್ಕೆ ಕನ್ನಡ ಕೇಂದ್ರಿತ ರಾಜಕಾರಣದ ಅಗತ್ಯ ಯಾರಿಗೆ? ರಾಜಕೀಯ ಪಕ್ಷಗಳ ಬಗ್ಗೆ ಅಂತಿಲ್ಲ, ನಮ್ಮ ಮನಸ್ಸಿಗೆ ಹೇಳ್ತಾ ಇದೀನಿ ನಾನು. ನಾವು ಯೋಚನೆ ಮಾಡ್ಬೇಕಾದ ಈ ದಿಕ್ಕಲ್ಲಿ ಹೇಗೆ ಕಟ್ಕೊಳ್ತೀವಿ. ಇವತ್ತು ನಾವು ಯಾರಿಗ್ ಮತ ಹಾಕೋದ್ರಿಂದ ಇಂಥ ಒಂದು ದಿಕ್ಕಿಗೆ ಹೋಗೋದಕ್ಕೆ ಹಾನಿ ಆಗುತ್ತೋ ಅಂಥವ್ರಿಗೆ ಓಟ್ ಹಾಕ್ಬಾರ್ದು ಅಷ್ಟು. ಕೊನೆ ಪಕ್ಷ ನೀವು ಕರ್ನಾಟಕ ಕೇಂದ್ರಿತ ಚಿಂತನೆಗೆ ವಿರುದ್ಧವಾಗಿರೋರ್ಗಂತೂ ಮತ ಹಾಕ್ಬಾರ್ದು ಅಂತ ಅನ್ಸುತ್ತೆ.